ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಜ್ಯದ ಮತ್ತು ಈ ದೇಶದ ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಆರ್ಥಿಕ ಮೀಸಲಾತಿಯನ್ನು ಕೊಟ್ಟಿದ್ರು ಸಹ ನಮ್ಮನ್ನು ಆಳುವಂತ ಸರ್ಕಾರಗಳು ಈ ಸಮುದಾಯದ ಹಣವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾವೆ.
ಮುಗಿತದೆ ದೇವ್ರಿಗೆ ಲಾಸ್ಟ್ ಮಾತಾಡ. 15 ನಿಮಿಷ ಮಾತಾಡಕತ್ತಾರ.
ನಮ್ಮ ಹಳ್ಳಿ ಕಡೆ ಹೇಳ್ತೀವಲ್ಲ, ಬೇಲೆದ್ದು
ಹಾಂ, ಅವ್ರದ್ದು ಲಾಸ್ಟ್.
ಯಾರು ಈ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾಗಿತ್ತು?
ಎಲ್ಲರೂ ಮಾತಾಡ್ತಾರೆ. ಭಾಳ ಆಯ್ತು ಈಗ, ಆಲ್ರೆಡಿ 4 ಗಂಟೆ ಆಯ್ತು. ಊಟಕ್ಕೆ ಊಟ ಪಾಟ ಮಾಡಿ ಬಂದು ಹಂಗೆ ಕುಂತಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವರಿಗೆ ಧ್ವನಿ ಇಲ್ಲ, ಇವರಿಗೆ ಧ್ವನಿ ಇಲ್ಲ. ಇವರ ಧ್ವನಿಯಾಗಿ ನೀವು ಅಸೆಂಬ್ಲಿ ಒಳಗೆ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ರಪ್ಪ, ನಮ್ಮ ಸಮುದಾಯದ ಹಕ್ಕುಗಳನ್ನು ರಕ್ಷಣೆ ಮಾಡ್ರಪ್ಪ ಅಂತೇಳಿ ಅವಕಾಶ ಮಾಡಿಕೊಟ್ಟಿದ್ರು ಸಹ ಎಲ್ಲರೂ ಗಪ್ಚುಪ್.
ಹಾಂ, ಐತೆ ಐತೆ, ನಾ ಊಟ ಗೀಟ ಎಲ್ಲ ಮಾಡ್ತಾರೆ, ಐತಪ್ಪ. ಮಾಡಿ ಇನ್ನ ಊಟ ಹಂಗೆ ಕುಂತಾರ. ಅಷ್ಟೊತ್ತಿಗೆ ಬಂದ್ಬಿಡ್ತೀರಿ, ಬರ್ರಿ ನೀವು.
ನಾನು ಮಾತಾಡಿದ್ರೆ ನಮ್ಮ ಮುಖ್ಯಮಂತ್ರಿ ಅಂತಲ್ಲ, ನಾನು ಮಾತಾಡಿದ್ರೆ ನಮ್ಮ ನಾಯಕರು ಏನಂತ ಅನ್ಕೊಂತಾರ ಅಂತ ಹೇಳಿ ಬಹುತೇಕವಾಗಿ ಈ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡ್ರೆ
ಹ್ಞೂ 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 ಮುಗಿಯಲ್ಲ, ಮುಗಿಯಲ್ಲ, ಇನ್ನು ಮುಗಿಯಲ್ಲ, ಮಾತಾಡ್ತೀನಿ, ಮುಗಿಯಲ್ಲ, ಬರ್ರಿ.
ಏನಾಗ್ತದೆ ಪರಿಸ್ಥಿತಿ? ಅದಕ್ಕ ಬಹುತೇಕ ಎಲ್ಲರಿಗೂ ಒಂದು ನಿರೀಕ್ಷೆ ಇದೆ, ಹೌದಲ್ರಪ್ಪ? ಯಾಕೆ ನಮ್ಮ ಅಜ್ಜರು ಮಾತಾಡ್ತಾ ಇಲ್ಲ, ಯಾಕೆ ಮಾತಾಡ? 5,500 ಕೋಟಿಯನ್ನ ಲೂಟಿ ಮಾಡ್ಕೊಂಡು ಹೋದ್ರು. ನಮ್ಮ ಮುಖಂಡರಿಗೆ ಹೇಳಿದೆ, ನೋಡ್ರಿ, ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಇವ್ರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅಂತ ಹಣ ಇಟ್ಟಿದ್ದಾರೆ. ST ಹಣನ ಬೇಕಾ ಇವ್ರಿಗೆ? ಪರಿಶಿಷ್ಟ ಜಾತಿ ಹಣನ ಬೇಕಾ? 5,500 ಕೋಟಿ ಹೋಯ್ತು. 11,000 ಕೋಟಿ ಪ್ರಣಾಳಿಕೆಯನ್ನು ಘೋಷಣೆ ಮಾಡ್ಕೊಂಡ್ರು. ಯಾರು ಕೇಳಬೇಕಾದ್ರೆ? ಈಗ 187 ಕೋಟಿ, 5,500 ಕೋಟಿ ಇದ್ದಾಗ ಹೇಳಿದೆ ನಾನು ನಮ್ಮ ಮುಖಂಡರಿಗೆ, ಲೂಟಿ ಮಾಡ್ತಾ ಇದಾರಲ್ರಿ ಸಮುದಾಯದ ಹಣ. 11,000 ಕೋಟಿ ಹಣ ಲೂಟಿ ಆಗ್ತಾ ಇದಲ್ರಿ, SC ST ಹಣ. ಯಾರ್ರೀ ಮಾತಾಡ್ತಾ ಇರೋದು? ಯಾರು ಯಾರು ಮಾತಾಡ್ತಾ ಇಲ್ಲ. ಈಗ 187 ಕೋಟಿ ಪುಣ್ಯಾತ್ಮ ಅವನ್ನ ಚಂದ್ರಶೇಖರ್ ನೆನೆಸ್ಕೋಬೇಕು ನಾವೆಲ್ಲ, ನಾವು ನೆನೆಸ್ಕೋಬೇಕು. ಆ ಯಪ್ಪ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಇದು ಗುಳುಮೆ ಅಲ್ರಿ. 5,500 ಕೋಟಿ ಹಣ ಗುಳು ಮಾಡ್ಯಾರ, 11,000 ಕೋಟಿ ಹಣನ ಗುಳು ಮಾಡ್ಯಾರ ಅಂತಂದ್ರೆ 187 ಕೋಟಿ ಬಿಡ್ತಾರೇನ್ರಿ? ಅದಕ್ಕೆ ಕಾರಣ ಏನಂತಂದ್ರೆ ಬಹುತೇಕ ನಮ್ಮ ಹಕ್ಕುಗಳನ್ನು ಯಾರು ರಕ್ಷಣೆ ಮಾಡ್ಬೇಕಾಗಿತ್ತು ಅವರು ಧ್ವನಿ ಎತ್ತಾ ಇಲ್ಲ. ಸಮಾಜ ಹೋರಾಟ ಮಾಡಬೇಕು, ಸಮಾಜ ಹೋರಾಟ. ಮತ್ ನೀವ್ ಯಾಕಿದ್ದೀರಪ್ಪ ನೀವು? ನನ್ನ ಪ್ರಶ್ನೆ, ನೀವೇನ್ ಮಾಡ್ತಾ ಇದ್ದೀರಿ ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ಲಿಕ್ಕೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದು ಅದು ಎಲ್ಲದಕ್ಕೂ ಸಮುದಾಯ, ಎಲ್ಲದಕ್ಕೂ ಸ್ವಾಮೀಜಿಯವರು ಮುಂದೆ ಬರ್ಬೇಕಾ? ಬರ್ತೀವಿ ನಾವು, ನಿಮ್ ಕೈಲಾಗಲ್ಲ ಅಂತ ಹೇಳ್ರಿ, ನಾನು ಸಮಾಜವನ್ನು ಕಟ್ಕೊಂಡು ಮುಂದೆ ಬರ್ತೀನಿ.